ನಮಸ್ಕಾರ ವೀಕ್ಷಕರೇ, ಭಾನುವಾರದ ಮುಂಜಾನೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಬಂದಿದ್ದೀನಿ. ಇನ್ನೂ ತುಂಬ ಚಳಿ ಇದೆ. ರೈತರೆಲ್ಲ ಈಗ ಹೇಳ್ತಾ ಇದ್ದಾರೆ, ಅವರವರೇ ಕೆಲವೆಲ್ಲ ಅಲ್ಲೇ ವಾಕಿಂಗ್ ಮಾಡಿಸ್ತಾ ಇದ್ದಾರೆ ದನಗಳಿಗೆ. ಸೊ ಬೆಳಿಗ್ಗೆ ನಿಮ್ಗೆ ಒಂದು ವಿಡಿಯೋ ಮಾಡಿ ತೋರಿಸೋಣ ಅಂತ ನಾನು ಘಾಟಿ ಸುಬ್ರಹ್ಮಣ್ಯ ಬಂದಿದ್ದೀನಿ. ನೋಡಿ, ಇನ್ನು ಕೆಲವೆಲ್ಲ ಎತ್ತುಗಳಿಗೆಲ್ಲ ಕೌದಿ ಹಾಕಿದ್ದಾರೆ, ಅದಕ್ಕೆ ಚಳಿ ಆಗಬಾರ್ದು ಅಂತ ನೋಡ್ತಾ ಇದ್ದೀರಲ್ಲ. ಎತ್ತುಗಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ರೈತರು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಹಾಗೆ ನಮ್ಮ ವಿಡಿಯೋನ ಬೇರೆ ಕಡೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ಸ್ ಮಾಡಿ ದಯವಿಟ್ಟು. ಸೊ ನೋಡೋರು ಪ್ರತಿಯೊಬ್ಬರು ನಿಮ್ಮ ಮನಸ್ಸಿಗೆ ಏನು ಅಂತ ನಮಗೆ ತಿಳಿಸ್ಕೊಟ್ರೆ ನಮಗೆ ಖುಷಿ ಆಗುತ್ತೆ. ತಪ್ಪದೆ ಎಲ್ಲರೂ ಕಾಮೆಂಟ್ಸ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ ಬನ್ನಿ. ಯಾವರವು?
ಹಾಂ, ಬೇಕು ಅಣ್ಣ.
ಅದೇ ಸಳ್ಳಿ. ಓಕೆ, ಇನ್ನು ಯಾವ ಹಾಕಿಲ್ಲ ಇವು ಮೂರೂ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಭಾಳ ಚೆನ್ನಾಗಿದ್ದಾವೆ. ಅಲ್ಲೇ ಮಾರಿದ್ರ
ಅಣ್ಣ, ಇಲ್ಲ ಇಲ್ಲ ಅಣ್ಣ, ಬರ್ತಾರೆ ಕೇಳ್ತಾರೆ.
ಕೇಳ್ತಾ ಇದ್ದಾರೆ. ಏನು ಹೇಳ್ತೀರಾ ಇವಕ್ಕೆ?
ಅಣ್ಣ, 1.65.
ಇವು 1.60. ಹಾಂ ಹಾಂ, ಊಟ ಚೆನ್ನಾಗಿದ್ದಾವೆ, ಚೆನ್ನಾಗಿದ್ದಾವೆ ಅವು.
ಅಣ್ಣ, ಅವು 1.85.
ಹಾಂ ಹಾಂ, ಇನ್ನೂ ಒಂದು ವರ್ಷ ಬೇಕಲ್ಲ ಅಲ್ಲಾಗ್ಲಿಕ್ಕೆ ಇವು?
ಇನ್ನೂ ಅಣ್ಣ ಬೇಕು.
ಹಾಂ, ಚೆನ್ನಾಗ್ತವೆ, ಚೆನ್ನಾಗಿ ಸಾಕಿದ್ದೀರಾ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಸರ್ ಹೇಳಿ.
ಹಾಂ, ಆಕಾಶ್ ಅಂತ, 8147036242.
ಹಾಂ ಹಾಂ, ಬೆಳಗಿನ ಚಳಿ ಎದ್ದು ಎದ್ದಿಗೆಲ್ಲ ಬಿಸಿ ಮಾಡ್ತಾ ಇದ್ದೀರಾ, ಬಿಸಿಲು ಬಂದಿದೆ ನಿಮಗೆ. ಹಾಂ, ತೆಗೆದ್ಬಿಟ್ರೆ ಈಗ ತೆಗೆದ್ರಲ್ಲ.
ಹೌದಣ್ಣ.
ಹಾಂ, ಅದೇ ಅದೇ ಬಿಸಿಲು ಬಂತಲ್ಲ.
ಹಾಂ.
ಹಾಂ, ಅಣ್ಣ ಇವೆಷ್ಟು ಹೇಳ್ತೀರಿ ಇವು? ಇವೆಷ್ಟು ಹೇಳ್ತೀರಣ್ಣ? 10. ಸಿಕ್ಕಾಪಟ್ಟೆ ಚಳಿ ಇದೆ ಇವತ್ತು. ಹಾಂ, ನೋಡಿ ಪಾಪ ಎಲ್ಲ ರೈತರು.
ನೋಡಿ, 8, 8:30 ಆದ್ರೂ ಇನ್ನೂ ಮಂಜು ಹೋಗೇ ಇಲ್ಲ ಹಂಗೆ.
8:30, 9.
ಹಾಂ, 9 ಗಂಟೆ ಆಗುತ್ತೆ ಮಂಜು ಹೋಗ್ಲಿಕ್ಕೆ. ಹಾಂ, ಸಿಕ್ಕಾಪಟ್ಟೆ ಚಳಿ. ಯಾವರವಣ?
ನಾನು ಹೊಸಕೋಟೆ ಹತ್ರ ಸಿಟಿಗಳಲ್ಲಿ.
ಹಾಂ, ಹೊಸಕೋಟೆಯವರು. ಹಾಂ ಹಾಂ, ಅಲ್ಲಿ ಹಾಕಿದಾವ?
ಹ್ಞೂ, ಇದು ಎಲ್ಲಿ ಮಾಡಿದೆ, ಅದು ಅಲ್ಲಿ ಮಾಡಿಲ್ಲ.
ಅದಿನ್ನೂ ಮಾಡಿಲ್ಲ. ಹಾಂ, ಏನು ಹೇಳ್ತೀರಣ್ಣ ಇವು ವ್ಯಾಪಾರ?
ಅಣ್ಣ, 1.30 ಹೇಳ್ತಾ ಇದ್ದೀರಿ.
ಇದು ಹೊಸ ಮೇಲೆ ಆರಿಸ್ತಾ ಇದ್ದೀರಾ ನೀವು?
ಹಸು ಮೇಲೆ ಇನ್ನೂ ನಾವೇನು ಆರಿಸಿಲ್ಲ.
ಆರಿಸಿಲ್ಲ, ಯಾರು ತೊಗೊಂಡವರು ಆರಿಸ್ಕೋಬೇಕು.
ನಾವು ತಗೊಳೋದು ಆರಿಸ್ಕೊಂಡು.
ಹಾಂ ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ. ಇಲ್ಲಿ ಬನ್ನಿ ಇಲ್ಲಿ. ತಮ್ಮ ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
8095036597.
ತಮ್ಮ ಹೆಸರು?
ಶೇಖರ್ ಅಂತ.
ಶೇಖರ್ ಅಂತ. ಯಾರಾದರೂ ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ.
ಹಾಂ, ಕರೆ ಮಾಡಿ.
ಹಾಂ ಅಣ್ಣ, ಏನು ರೇಟು ಇವು ದೊಡ್ಡ ಎತ್ತುಗಳು? ಬಾಣ ಇಲ್ಲ ಒಂದು ನಿಮಿಷ ಬರ್ರಿ. ಮೊಬೈಲ್ ನಂಬರ್ ಸಹ ಹೇಳಿ ಬರ್ರಿ ಒಂದ್ಸರಿ. ಇಲ್ಲಿ ಹತ್ರ ಬನ್ನಿ, ಹತ್ರ ಬನ್ನಿ. ಯಾವೂರು?
ನಮ್ಮದು ನೆಲಮಂಗಲ ಅಣ್ಣ, ಗಂಡ್ರಗೋಳಿಪುರ.
ಹಾಂ, ನೀವಲ್ಲ, ಹೇಳಣ್ಣ. ಹಾಂ,
9901577895.
ತಮ್ಮ ಹೆಸರು ಇನ್ನೊಂದ್ಸರಿ ಹೇಳಿ.
ನಮ್ಮ ಹೆಸರು ರಂಜನ್ ಅಂತ ಹೇಳಿ.
ರಂಜನ್ ಅಂತ. ಎಲ್ಲ ಜಾತ್ರೆಗೂ ಬರ್ತಾ ಇರ್ತೀರಾ?
ಹಾಂ, ಎಲ್ಲ ಜಾತ್ರೆ ಬರ್ತೀವಿ. ನಮ್ಮ ಒಂದು 25 ಜೊತೆ ಎತ್ಕೊಂಡಿದ್ದೋ.
ಹೌದೌದು. 25
ಹಾಂ, 25 ಜೊತೆ ಇದ್ದು ಇನ್ನೂ ಅವೇ.
ಎಷ್ಟು ಎಷ್ಟು ಮಾರಿದ್ರಿ ಆಗಲೇ?
ಹಾಂ, ಒಂದು 10 ಜೊತೆ ಕೊಟ್ಟಿದ್ದೀವಿ ಅಣ್ಣ ಎತ್ತು, ದೊಡ್ಡ ಎತ್ತು.
ಹೌದಾ, ದೊಡ್ಡ ಎತ್ತುಗಳೇ ಕೊಟ್ರು.
ಹಾಂ,
ಹಾಂ ಹಾಂ ಹಾಂ.
ಎಷ್ಟಲ್ಲ ನೀವು?
ನಾಲ್ಕು ನಾಲ್ಕಲ್ಲ.
ಇವೆಷ್ಟು ಹೇಳಿದ್ರಿ ರೇಟು?
1.80.
1.80. ಚೆನ್ನಾಗಿದ್ದಾವೆ.
ನಾಲ್ಕಲ್ಲ?
Indian ಕೌನರೇನ್ರಿ ನೀವು?
ಹಾಂ, ನಾಲ್ಕಲ್ಲ.
ಹೌದು ಹೌದು.
ನಿಮ್ಮ ವಾಯ್ಸ್ ನೋಡ್ರಿ ಗೊತ್ತಾದ, ನಾವು ಭಾಳ ಫಾಲೋವರ್ಸ್ ನಿಮ್ಮ.
ಹೌದಾ? ಯಾವ ಊರು ನಿಮ್ಮದು?
ಹಗರಿಬೊಮ್ಮನಹಳ್ಳಿ ಸರ್ ನಾವು, ಹಗರಿಬೊಮ್ಮನಹಳ್ಳಿ, ವಿಜಯನಗರ ಡಿಸ್ಟ್ರಿಕ್ಟ್.
ವಿಜಯನಗರ ಡಿಸ್ಟಿಕ್.
ಹೌದಾ, ಓಕೆ ಓಕೆ, ಖುಷಿ ಆಯಿತು.
ಹೊಸಪೇಟೆ.
ನೀವು ಒಂದ್ಸಲ ವಿಡಿಯೋ ಇದು ನಿಮ್ಮ ಫೇಸ್ ಹಾಕ್ಲಿ ಅಂತ ಕಾಮೆಂಟ್ ಹಾಕಿದ್ ನಾನು.
ನೋಡ, ಬಿಸಿನೀರು ಹೆಂಗ್ ಹೋಗ್ತಾನೆ.
ಹಾಂ, ಹೌದಾ?
ನಿಮ್ಗೆ ನೋಡಿದ್ದಿಲ್ಲ. ಎಲ್ಲರೂ ಹೆಂಗ್ ಮಾಡ್ತಾರೆ, ಫ್ರಂಟ್ ಕ್ಯಾಮ್ರಾ
ಮೊಬೈಲ್ ನಂಬರ್ ಹೇಳಿದ್ರಾ?
ಹಾಂ,
ಹಿಡ್ಕೊಂಡ್ಕತ್ತಾರ.
ಹೇಳಿ.
9901577895.
ಓಕೆ ಅಣ್ಣ. ಇವೆಲ್ಲ ಕರುಗಳೆಲ್ಲ ಎಷ್ಟು ರೇಟಲ್ಲಿದ್ದಾವೆ?
ಕರುಗಳು 1.80 ಹೇಳ್ತೀವಿ.
ಹಾಂ ಹಾಂ ಹಾಂ.
ಒಂದು ಐವತ್ತು ಹೇಳ್ತೀವಿ ಇವು.
ಓಕೆ. ಸೊ ವ್ಯಾಪಾರ ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಒಂದು ವರ್ಷದಲ್ಲಿ ಎಷ್ಟು ಜೊತೆ ಮಾರ್ತೀರಾ ನೀವು?
ನಾವು ಒಂದು ಜಾತ್ರೆಗೆ ಒಂದು 35-40 ಜೊತೆ ಹಾಕ್ತೀವಿ ಒಂದು ಜಾತ್ರೆಗೆ.
ಹಾಂ ಹಾಂ ಹಾಂ.
ಎಲ್ಲ ಜಾತ್ರೆಗೆ ಹೋಗ್ತೀವಿ, ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಅದೇ ಅದೇ, ಎಲ್ಲ ಜೊತೆಗೂ ಬರ್ತೀರಲ್ಲ ನೀವು.
ಮನೆ ಹತ್ರ ಮಾರ್ತೀವಿ, ಮನೆ ಹತ್ರ ಬಂದರೆ ಕೊಡ್ತೀವಿ.
ಹಾಂ ಹಾಂ. ಇದು ಮೊದಲನೇದಾ ನಿಮ್ಮದು ಇಲ್ಲಿ? ಈ ಹಾಂ ಹಾಂ ಹಾಂ.
ಹಾಂ, ಇದು ಮೊದಲನೇದು.
ಇದಾದ್ಮೇಲೆ ನೆಕ್ಸ್ಟು
ನೆಕ್ಸ್ಟು ಇದು ಕೆಮ್ಮೆನಹಳ್ಳಿ.
ಕೆಮ್ಮಿನಹಳ್ಳಿ.
ಹಾಂ, ಕೆಮ್ಮೆನಹಳ್ಳಿ.
ಅದೇ 15ನೇ ತಾರೀಕು.
ಹಾಂ, ಕೆಮ್ಮೆನಹಳ್ಳಿ.
ಹಾಂ, ಇನ್ನೊಂದು ತಿಂಗಳಿದೆ ಅದು.
ಹಾಂ,
ಹಾಂ. ಒಂದು ಜಾತ್ರೆ ಬರೋಕೆ ಎಷ್ಟು ಖರ್ಚು ಬರ್ತದೆ ಅಂಜನವ್ರೆ?
ಬರುತ್ತೆ ಒಂದು ಕ್ಯಾಂಟ್ರಿಗೆ ಬಂದು 8,000 ಬಾಡಿಗೆ.
ಹೌದು,
ಒಂದು ಕ್ಯಾಂಟ್ರಿಗೆ ಬರುತ್ತೆ ಒಂದು 30,000 40,000 ಖರ್ಚೆ ಬರುತ್ತೆ.
ಅದೇ
ಭೂಸಪದ 50,000.
ಅದೇ, ಸ್ವಲ್ಪ ದೂರ ಆದ್ರೂ ಇನ್ನೂ ಜಾಸ್ತಿನೇ ಬರ್ತದಾ?
ಹೌದು ಸರ್, ದೂರ ಆದರೆ ಜಾಸ್ತಿ ಬರ್ತದೆ.
ಹಾಂ, ಅದೇ.
ಈಗ 2 ಕ್ಯಾಂಟ್ರಲ್ಲಿ ಹಾಕೊಂಬಂದಿದ್ದೀವಿ, 12,000 ಬಾಡಿಗೆನೇ ಬಂದದೆ.
ಹಾಂ, ಆಗುತ್ತೆ ಆಗುತ್ತೆ.
ಬೂಸ ಎಲ್ಲ ಒಂದು ಇವಾಗ ಎಲ್ಲ 50,000 ರೂಪಾಯಿ ಖರ್ಚಿದ್ದೆ.
ಹಾಂ, ಇರುತ್ತೆ. ಹಾಂ, ಆದರೂ ಮಾಡ್ತಿದ್ರಿ ಏನೋ ಒಂದು ಬಸವಣ್ಣನ ಸೇವೆ ಅದೊಂದು.
ಹ್ಞೂ, ಮಾಡಬೇಕು, ಮಾಡುತ್ತಾ ಇದೀವಿ.
ಯಾವ ಕಾಲದಿಂದ ನಿಮ್ಮದು ಈ ಇದು ವ್ಯಾಪಾರ?
ನಮ್ಮ ತಾತಾರು ಮಾಡ್ತಿದ್ರು, ನಮ್ಮ ತಾತ ನಮ್ಮ ಅಪ್ಪಾರು, ನಾವು ಅದೇ ನಡ್ಸ್ಕೊಂಡ್ ಬರ್ತಾ ಇದೀವಿ, ಅದೇ ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ.
ಹಾಂ ಹಾಂ ಹಾಂ. ಅದೇ ನಡ್ಸ್ಕೊಂಡ್ ಬರ್ತಾ, ಅದೇ ಸಂಪ್ರದಾಯ ಹಂಗೆ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೀರಾ. ಒಳ್ಳೇದು ಒಳ್ಳೇದು. ಹಾಂ ಹಾಂ
ಈ ಎಲೆಕ್ಷನ್ ಅಲ್ಲಿ ಗೆದ್ದಿದ್ರು ಕೂಡ ಅವ್ರು ಹಳ್ಳಿಕಾರನ ಬಿಡ್ದಂಗ್ ಕಟ್ತಾವ್ರೆ. ಒಂದ್ ಜಾತ್ರೆಗೆ ಅವರು 5 10 ಜೊತೆ ಇಲ್ದಿದ್ ಬರಲ್ಲ.
ಹಾಂ ಹಾಂ ಹಾಂ. ಹೌದಾ? ಓಕೆ.
ಅಧ್ಯಕ್ಷ ಸ್ಥಾನ ಇದ್ರು ಸಗಣಿ ಎತ್ತಕ್ ಒಂಚೂರು ಭೇದ ಭಾವ ಇಲ್ಲ ವ್ಯಾಪಾರದಲ್ಲೂ.
ಏ ಯಾಕೆ ಮತ್ತೆ ಬಸವಣ್ಣ ಸೇವೆ ಮಾಡೋಕ್ಕೆ ಅದಕ್ಕೋಸ್ಕರ.
ಹಿಡ್ಕೊಳ್ರಿ,
ಗುಡಮನಲ್ಲಿ ದೊಡ್ಡವ್ರಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸರ್ ಅವರು.
ಹೌದಾ?
ಒಂದ್ 2000 ಮನೆ ಅವೆ, 2000 ಹೋಟೆಲ್ ಗೆದ್ದವ್ರು ಅವರು.
ಹಾಂ ಹಾಂ. ಓ ಹೋ ಹೋ. ತಮ್ಮ ಹೆಸರು ಹೇಳಣ್ಣ?
ದಾಸಪ್ಪ ಗುಡೇಮಾನಹಳ್ಳಿ.
ಗುಡೇಮಾರನಹಳ್ಳಿಯವರು. ಹಾಂ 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 ಹಾಂ.
ವೆಂಕಟೇಶ್ ಅಂತ ಎಲ್ಲ ದಾಸಪ್ಪ ಅಂತ.
ಈಗ ಎಷ್ಟೊತ್ತಿಗೆ ತಂದಿದ್ದೀರಾ ಅಣ್ಣ ಇಲ್ಲಿ?
ಸರ್
ತಂದಿದ್ದೀರಾ. ಇದಾದ್ಮೇಲೆ ನೆಕ್ಸ್ಟ್ ಯಾವ ಜಾತ್ರೆ? ನಿಮ್ಮೂರ ಹತ್ರನೇ ಆಗುತ್ತದಲ್ಲ
ಹಾಂ ಸರ್, ಗುಟ್ಟೆ ಜಾತ್ರೆ ನಡೀತದೆ.
ಗುಟ್ಟೆ?
ಬಿಟ್ಟಿದ್ದಾರೆ ಕ್ಯಾಮೆನಹಳ್ಳಿ
ಒಂದ್ ಜಾತ್ರೆನೂ ಬಿಡಲ್ಲ ಅವರು.
ಹೌದಾ?
ಯಾವ ಬಿಡೋದ.
ಹಾಂ ಹಾಂ ಹಾಂ. ಎಲ್ಲ ಕಡೆ ಹೋಗ್ತಾ ಇರ್ತೀರಾ. ಹ್ಞೂ. ಹಳ್ಳಿಕಾರ ಅಂದರೆ ನಿಮಗೆ ಪ್ರೀತಿ.
ತುಂಬ ಪ್ರೀತಿ ಸರ್. ಇದೇ ಸರ್, ಇದೇ ನಮಗೆ ಜೀವನ.
ಅದೇ ಅದೇ. ಹೌದೌದು.
ಹಾಂ
ಹಾಂ, ಅದೇ ತಾನೇ ನಮಗೆ ನಮ್ಮ ಹಿರಿಯರೆಲ್ಲ ಅದನ್ನೇ ನಂಬ್ಕೊಂಬಂದವರು, ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮದು ಮೊಬೈಲ್ ನಂಬರ್ ಸರ್ ಅಣ್ಣ.
ಸರ್, 7795600292.
ಮೊಬೈಲ್ ನಂಬರ್ ಹೇಳಿ.
ಹಾಂ ಹಾಂ. ಇವೇನು ರೇಟ್ ಹೇಳ್ತೀರಾ?
ಸರ್, 1.20 ಹೇಳ್ತೀನಿ.
1.20. ಹಲ್ಲು
ಆಗಿಲ್ಲ.
ಒಂದು ಆಗಿದೆ ಸರ್.
ಇನ್ನೂ ಆಗಿಲ್ಲ. ಹಾಂ ಹಾಂ.
ಒಳ್ಳೆ ಸೆಲೆಕ್ಷನ್ ಬಿದ್ದಾವು.
ಹ್ಞೂ, ಆಯ್ತಣ್ಣ, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
ಯಾವ್ರವಣ? ಶಿಡ್ಲಘಟ್ಟದಾರಾ? Okay okay. ಇದಾದ್ಮೇಲೆ ನೆಕ್ಸ್ಟ್ ನಿಮ್ಮೂರು ಜಾತ್ರೆ ತಲಕಾಯಿ ಬೆಟ್ಟ. ಹಾಂ ಹಾಂ, ಸಪ್ಲಮ್ ಆದ್ಮೇಲೆ ತಲಕಾಯಿ ಬೆಟ್ಟ ಬರ್ತದೆ. ಅದೇ ಮೂರು ಕಡೆ ಎಲ್ಲ ಕಡೆ ಬರ್ತೀರಾ? ಹಾಂ. ಅಲ್ಲೂ ನಾಲ್ಕಲ್ಲು. ಹಾಂ. ಯಾವ್ರವಣ ನೀವು?
ದೊಡ್ಡಲ್ ಮರ.
ದೊಡ್ಡ ಮಾರ್ದವರು. ಓಕೆ. ಎಷ್ಟು ಎರಡಲ್ಲಾಗಿದಾವ?
ಇಲ್ಲ ಅಣ್ಣ, ಆರಲ್ಲೂ ಕಡೆ.
ಆರಲ್ಲು. ಹಾಂ, ಏನು ಹೇಳ್ತೀರಾ ಅಪರ?
2.5.
ಹಾಂ ಹಾಂ, ಚೆನ್ನಾಗಿದ್ದಾವೆ.
ಪ್ರಜ್ವಲ್ ಅಂತ.
ಪ್ರಜ್ವಲ ದೊಡ್ಡ ಮರ.
ಹಾಂ, ದೊಡ್ಡ.
ಹಾಂ ಹಾಂ. ಎಷ್ಟು ಹೊಡಿದೆ ಒಟ್ಟು?
ಒಟ್ಟು ನಮ್ಮ 4 ಜೋಡಿ ಇದ್ದಾವೆ, ಸಿಂಗಲ್ ಸಿಂಗಲ್ ಬೇರೆ ಇದ್ದಾವೆ.
ಅಲ್ಲಿ ಎಷ್ಟು ಮಾರಿದ್ರಿ?
ಒಂದು ಕೊಟ್ಟು ಇನ್ನು ಹಂಗೆ ಇದ್ದಾವೆ.
ಹಾಂ ಹಾಂ, ಓಕೆ ಓಕೆ, ಚೆನ್ನಾಗಿದ್ದಾವೆ ಚೆನ್ನಾಗಿದ್ದಾವೆ ಕೆಲಸ ಮಾಡೋರಿಗೆ. ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
8310280683.
ಹಾಂ ಹಾಂ. ತಮ್ಮ ಯಾವೂರು ಇವು?
ದೇವನಹಳ್ಳಿ.
ದೇವನಹಳ್ಳಿಯಿಂದ. ಓಕೆ. ತಮ್ಮ ಹೆಸರಣ್ಣ? ಓನರ್ ಹೆಸರು?
ನಾಗೇಶ್.
ಚೆನ್ನಾಗಿದ್ದಾವೆ. ಎಷ್ಟೆಲ್ಲ ಇದಾವೆ ನೀವು?
ಇದು ಒಂದು ಎರಡಲ್ಲೂ ಒಂದು ನಾಲ್ಕಲ್ಲು.
ಹಾಂ ಹಾಂ, ಇನ್ನೂ ಎರಡಲ್ಲೇನಾ ಒಂದು?
ಹಾಂ.
ಓ, ಅಷ್ಟು ದೊಡ್ಡದಾಗಿದೆ ನೋಡಿ ಆಗಲೇ. ತಮ್ಮ ಹೆಸರು?
ನಾಗೇಶ್ ಅಂತ.
ನಾಗೇಶ್. ಏನು ಹೇಳ್ತೀರಿ ಇದಕ್ಕೆ?
2.80 ಅಣ್ಣ.
ಹಾಂ ಹಾಂ. ಅಲ್ಲಿ ಎಷ್ಟು ಮಾರಿದ್ರಿ?
ಒಂದು ಜೊತೆ ಮರ ಐತೆ ಬೀಜದವ್ರೆ.
ಅಷ್ಟೇ. ಹೆಂಗಿದೆ ವ್ಯಾಪಾರ?
ಪರವಾಗಿಲ್ಲ ಅಣ್ಣ.
ಪರವಾಗಿಲ್ಲ. ಇವತ್ತು ನೆನ್ನೆ ಇವತ್ತೆಲ್ಲ ಇಂಪ್ರೂವ್ ಆಗಿದೆಲ್ಲ
ಇನ್ನು ಇವತ್ತು ಪರವಾಗಿಲ್ಲ ಅಣ್ಣ.
ಇವತ್ತು? ಹೌದಾ? ಓಕೆ. ಇವು ಎಷ್ಟಲ್ಲ?
ಆರಲ್ಲ ಅಣ್ಣ.
ಇದಕ್ಕೆ ಎಷ್ಟು ಹೇಳ್ತೀರಾ?
3.90.
ಓಕೆ. ಎಲ್ಲ ದೊಡ್ಡ ಎತ್ತುಗಳು ಇಟ್ಕೊಂಡಿದ್ದೀರಾ ನೀವು. ಕೆಲಸ ಮಾಡಿದ್ದೀರಾ ನೀವು? ಹಾಂ, ಏನು ಕೆಲಸ ಮಾಡಿದ್ದೀರಾ?
ಕೆಲಸ ಮಾಡಿ ನಾವು ರೈತರೇ, ತೋಟದ ಕೆಲಸ ಮಾಡು.
ತೋಟದ ಕೆಲಸ. ಓಕೆ. ನಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ ನಾಗೇಶ್ ಅವರೇ.
9611671463.
ಯಾವುದು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ.